ಏನಂತೀರಿ? ಯಲವಳ್ಳಿ ಹಬ್ಬಕ್ಕೆ ಹೊಂಟೇವ್ರಿ.
ಯಲವಳ್ಳಿ ಹಬ್ಬ
ಅಲ್ಲ ಎಲ್ಲ ಯಾಕೋ ವಾಪಸ್ ಹೊಂಟ್ಬಿಟ್ರಲ್ಲ. ಹೆಂಗಿರ್ಬೇಕು ಮಚ್ಚ, ಈ ನಾಯ್ಸ್ ಏನಾಗುತ್ತೆ ಗೊತ್ತಾ? ತಿಂತದ್ನೆ ಯಾಕ ಹೊಂಟ್ಬಿಟ್ರಲ್ಲ ಎಲ್ಲ ಮುಗೀತ? ಯಾಕೆ ಹೊಂಟ್ಬಿಟ್ರಲ್ಲ ಎಲ್ಲ? ಹೌದಾ, ಜನ ಜಾಸ್ತಿ ಇದಾರಂತ ಜನ. ನೋಡೋಣ ತೆಗಿಯ ಸರ್ಕಲ್ ವಿಡಿಯೋ ತೆಗಿಯ. ಗಾಡಿ ಗೀಡಿ ಎಲ್ಲ ಇಲ್ಲೇ ಹಾಕಿ ಯಲವಳ್ಳಿ ಹಬ್ಬ ಹಾಕ್ಯಾನ ಕೈ ಹಾಕ್ಯಾನ. ಆನ್ಗಲ್ಕಿಂತ ದೊಡ್ಡ ಹಬ್ಬನ ಇಲ್ಲಿ.
ಅಷ್ಟ್ ದೊಡ್ಡ ಹಬ್ಬ ಅಲ್ಲ. ಹಾನ್ಗಲ್ಲೆಲ್ಲ ಮುಖಾರಿ ಹಬ್ಬ ಅಣ್ಣ. ಹಾನ್ಗಲ್ಲೆಲ್ಲ ಇನ್ನೂ ಮುಖಾರಿ ಜನ ಇರ್ತಾರೆ.
ಹುಚ್ಚ ಎಷ್ಟು ಜನಕ್ಕೆ ಐತ್ ನೋಡು. ಜನ ಹೋಗೋದು ಹೋಗತಿ, ಬರೋದು ಹೋಗ್ತತಿ. ಎತ್ಲಾಗ ಐತಿ ಯಾವ ಎತ್ಲಾಗೆ ಹಿಂಗೆ
ಯಾರಿಗ್ ಗೊತ್ತ? ಭಾರಿ ಜನ ಭಾರಿ ಜನ. ಬೈಕ್ ನೋಡ್ರಿ ಎಲ್ಲೆಲ್ಲಿದಾವೆ.
ಜನ ಹೋದೆ ಉಯ್ಯಾಕಪ್ಪ. ಡಬ್ರಿ ಪಬ್ರಿ ಹಿಡ್ಕೊಂಡ್ ಹೊಂಟ್ಬಿಟ್ರಪ್ಪ ಜನ. ಅಯ್ಯೋ ಎಲ್ಲ ಬಂದ್ರಲ್ಲ.
ಏನಣ್ಣ?
ಯಪ್ಪ ಗಾಡಿ ನೋಡಲ್ಲ ಇಲ್ಲಿ. ತೋಟ ಅನ್ನೋದು ಕಳೆ ನಾಕತನ ಬೇಡ ತೋಟಕ್ಕ.
ತೊಂದ್ರೆ ಏನಿಲ್ಲ.
ಹಂಗೆ ಜನ ಸೈಕ್ ಮಾಡ್ತಾರೆ. ಎಲ್ಲಣ್ಣ
ನಾನು ಬಾಳ ಮುಂದೆ
ಗಾಡಿ ಹೋಗತ್ತ?
ನಮ್ ತೋರ್ಸ ನಮ್ ತೋರ್ಸ ಯಾ ಹಬ್ಬ ಮಸ್ತ್ ಆದ ನೋಡ್ ಪಿ ಪಿ.
ಏ ಹುಲಿ ನನ್ ತೋರ್ಸೋ ಅಂದವ.
ಆಯ್ ಏ ರಾತ್ರಿ ಬರೀ ನಿದ್ದೆ ಬಿಡ ಇವು.
ಮತ್ತ ಮತ್ತೆ ಎತ್ಗಿತ್ತಿತ್ತಪ್ಪ ನಮ್ಮನ್ನ. ಏನ್ ಹೆಸರು ಅಣ್ಣ ಇದು? S K Don.
S K ಅಜ್ಜಾರ್ ಇದಾರೆ ತಡೀರಿ.
ಅಜ್ಜರ್ ಅದರ ತಡೀಲಿ, ಅಜ್ಜರ್ ನೋಡೋಣ. ಹಿಡ್ಕೊಳ್ಳಿ ಅಜ್ಜರ.
ಹಾ ಎಟ್ಕ ಎಟ್ಕ.
ಆಯ್ತು,
ಈಗ ನೋಡ್ರಿ ಇಲ್ಲಿ.
ಮೀಟರ್ ಆಫ್ ಆಗ್ತೈತಿ, ಆದ್ರೂ ಏನ್ ಮಾಡ್ತೀರಿ, ಹಿಡ್ಕೊಳ್ಕಲ್ಲ. ನಿಮ್ಮ ಹೆಸ್ರೇನ್ರಿ? ಪರಮೇಶಪ್ಪ. ನಮ್ಮ ಅಪ್ಪಾಜಿ ಹೆಸ್ರು ಮಚ್ಚ. ಯಾವ್ರಿ? ಹಸ್ನಾಮದಿ. ಹಬ್ಬಕ್ಕೆ ಒಯ್ದಿಲ್ರ?
ಒಂದ್ಸಲ ಬಿಟ್ಟೈತೆ.
ಅಯ್ಯೋ ಇಲ್ಲಿ ಇಳಿದು ಹೋಗ್ಬೇಕಲ್ಲ. ಹೋರಿ ಯಾರ್ದ್ರಿ? ವಿಡಿಯೋ ಮಾಡ್ಬೋದಾ? ಹಾ ಬರ್ರಿ.
ಹಾ ನಡ್ರಿ.
ಯಾಕೆ ಬಿಟ್ಟಿಲ್ಲ ಇವನೇ?
ಸಾಕಾತ್ ನಮ್ಗೆ. ಏನ್ ಹೆಸರಣ್ಣ ನಿಮ್ದು?
ಆಕಳ ಇದು
ವಾಕ್ಲ ಅಂತೀರಲ್ಲ ಅಣ್ಣ ನೀವು.
ಶ್ರೀಶಕ್ತಿ. ಅವ್ರ ಶ್ರೀಶಕ್ತಿ ಅಂತ ಹೆಸರಿಟ್ಟಾರ ಮತ್ತೆ ಅದಕ್ಕೆ. ಸಾರಿ ನಪ್ಪ, ಬೇಜಾರಾಗ್ಬೇಡ. ಯಾರ್ದು ಹೋರಿ ಯಾರ್ದಿದ್ದು?
ಅಣ್ಣ ಅಲ್ಲೇ ಹೋಗ್ಯಾನ.
ಯಾಕ ಮಕ್ಕ ಬಿಟ್ಟಿ? ಹಾ
ನಿದ್ದೆ ಇಲ್ಲ ಇರ್ಬೇಕು ಅವ್ರಿಗೆ ಅಣ್ಣ ಸುಸ್ತಾಗಿ.
ಶ್ರೀಶಕ್ತಿಯ ಅಣ್ಣ ಏನು ಮಾಡಲ್ಲ ಅಣ್ಣ. ಇದ್ರ ಜೋಡಿದೆಲ್ಲ ಐತ್ರಿ? ಸಿಂಗಲ್ಲ? ಏ ಏನಾರು ಬಾಳೆಹಣ್ಣು ಗೀಳೆಹಣ್ಣು ತರ್ಬೇಕಿತ್ತು ನೋಡಲ್ಲ.
ಹ್ಮ್.
ನಿನ್ನ ಹೆಸರೇ ನೀವನೇ? ಚಂದನ್. ಹಾನ್ಗಲ್ಲೇನಾ?
ಏಯ್ ಏಯ್ ಹಿಡ್ಕಣಕ್ ಕೊಡಲ್ಲ ಅದೀಗ.
ಹಿಡ್ಕರ್ರಿ ಅಂತ. ನೀವ್ ಹಿಡ್ಕೊಳಲ್ಲ? ಬಿಟ್ಟಿಲ್ಲ?
ಬಿಟ್ಟಿವಿ ಪಿ ಪಿ ಕಟ್ಟಿದ್ವಿ, ಕೆಟ್ಟ ಮುರಿದೋಗ್ಬಿಡ್ತು.
ಕಡೆ ಯಾವ್ದಣ್ಣ ಅದು? ಸಾಯಿವಲ್ಲದಿಲ್ಲ ಅದು.
ಆ ಕಡೆ ಐದು ಸಂತಿ
ಏನ್ ಹೆಸರಣ್ಣ ಇದ್ರದ್ದು?
ಕೋಟಿ ಹುಡುಗ.
ಕೋಟಿ ಒಡಿಯ. ಏನ್ ಹೆಸರಣ್ಣ ಹೋರಿದು?
ಕೆ ಟಿ ಸಿ ಸೌಕಾರ್.
ತಡಿ.
ಎರಡೆರಡು ಹಗ್ಗ ಹಚ್ಚಿ ಕಟ್ಟಕತ್ತಾರ ಅಲ್ಲಿ ತೋರ್ಸದೆ. ಅಲ್ಲಿ ನಾನ್ ಬಂದ್ರದೆ ನಿಶಾಂತ ಹಿಂಗ್ ಓಡೋಗ್ಬಿಡ್ತೀನಿ.
ಬೆಳಗ್ಗೆ ಆರಕ್ಕೆ ನಿಂತ್ರೆ ಈಗ ಒಂದ್ ರೌಂಡ್ ಬಿಟ್ಟ ನೋಡೋಣ.
ನಾಲ್ಕು ಗಂಟೆ ಕಡೆ ಬಂದ.
ಎಷ್ಟು ಹೋರಿ ಬಂದಿರ್ಬೋದಣ್ಣ? ಏ ಜಾಸ್ತಿನೇ.
ಬಿಡೋದೇನಣ್ಣ, ಒಬ್ಬನ ಬಿಟ್ಟಾನೆ ಮತ್ತ ಇವರೆಲ್ಲ ಸರಿ ಆಗದಾರ. ಒಂದ್ ಹಿಡ್ಕಣಕ್ ಇವ್ ಸುರೇಶ್ ಅಣ್ಣನ ಹಂಗ ಹೆದ್ರಿ ಹಂಗ ಅಲ್ಲಣ್ಣ ಬಲಕ್ಕೆ ಎಳೆದ್ ಬಿಡು ಅಂತ ಹೇಳ್ತೇನೆ, ಹಂಗ ಹೆದ್ರಿ ನಡುಕ್ತಾನ ಹಂಗ ಗದ ಗದ ಗದ.
ಹಾಂ
ಇದೇ ವರ್ಷ ಫಸ್ಟ್ ತಂದಿರೋದು, ಇವತ್ತೇ ಫಸ್ಟ್ ಹಬ್ಬ.
ಹಾಂ
ಟಾಪ್ ಹಬ್ಬಣ, ಏನ್ ಮೋಸ ಇಲ್ಲ ಅದ್ರಾಗ, ಬೆಂಕಿ ಹಬ್ಬ.
ಹಾಂ ಹ್ಞೂ ಹೇಳ್ರಿ ಸಾವ್ಕಾರ ಏನಂತೀರಿ? ಸಾವ್ಕಾರ ಮುಟ್ಟಕ್ಕೆ ಹೆದರ್ತೀರಪ್ಪ.
ರೂಢ ಇಲ್ಲ ಅದು ಊರಿನ ಹೊಸ ತಗೊಂಬಂದ್ ತಂದ್ ಹದಿನೈದು ತಡಸ್ನಾಳಿ ಕೊಲೆಗಾರ ಹೋರಿ ಅವ್ರ ಮನೆ ಮಹೇಶಣ್ಣವ್ರ ಮನೆ ಇದು.
ಹೌದಾ? ಎಲ್ಲಿಂದ ತಂದ್ರಿ? ಎಷ್ಟು ಹಲ್ಲ ಚೈತ್ರಣ್ಣ ಅದು?
ಕಡೆಯಲ್ಲಿ ಎಬ್ಸಾಕತ್ತ ಹೋರಿ ಮೇಸ್ತಾರ ಬಿಡಾಕಿದ್ರೆ ಯಾರಣ್ಣ ಇದನ್ನ?
ಹೌದಾ? ಹ್ಞೂ ಮತ್ ಬಿಡಲ್ಲ.
ಇಲ್ಲಣ್ಣ, ಈಗ ಪಾಳೆ ಸಿಗಲ್ಲ, ಸುಮ್ಮನೆ ಲೇಟ್ ಆಗ.
ಹಾಂ ಹೌದಾ? ಯಾವ್ರಿ ನಿಮ್ದು? ಕುಬ್ಟೂರು.
ರೆಡಿ. ಹಂಸವಾಗಿ ಚಂದು ಎಕ್ಸ್ಪ್ರೆಸ್ ಹೋರಿ ಯಲವಳ್ಳಿ ಅಖಾಡಕ್ಕೆ ಬಂದಿದೆ. ಎಲ್ಲರೂ ಜನಪ್ರಿಯವಾಗಿ ಮೆಚ್ಚಂತ ಹಬ್ಬ ಮಾಡಿದೆ. ಎಲ್ಲರೂ ಲೈಕ್ ಮಾಡ್ರಿ.
ಹ್ಞೂ ಯಾವ ಯಾವ ಊರಣ್ಣ?
ಶಿಕಾರಿಪುರದ ಹೈ ಸ್ಪೀಡ್ ಭಸ್ಮಾಸುರ ಅಂತ.
ಹೋರಿ ಹಬ್ಬದ ಗೊಂಬೆ ಅದೇನು ಬಿರದ ಜನ ಕೊಟ್ಟಿರದ ನೋಡಲ್ಲದೆ.
ಇದು ಬೆಂಕಿಯಲ್ಲಿ ಸುಟ್ಟಿತ್ತು ಹೋರಿ.
ಹ್ಞೂ ಹಾಂ, ಬೆಂಕಿಯಲ್ಲಿ ಸುಟ್ಟು ನೋಡಿ ಅಣ್ಣ, ನಿಮ್ದು ಯೂಟ್ಯೂಬಾಗ ಐತಲ್ಲ ವಿಡಿಯೋ? ಹೌದು, ಇದು ಬೆಂಕಿಲಿ ಸುಟ್ಟೆಲ್ಲ ಇದಾಗಿ ಅದನ್ನ ಇದು ಮಾಡಿ.
ಸಾವಿರ ಸಾವಿರನು ಗೆದ್ದು ಬಂದಿದೆ ಇದು.
ಹಾಂ,
ಎಲ್ಲೈತಣ್ಣ ಹೋರಿ?
ಪಾಳ್ಯದಲ್ಲಿದೆ.
ಹೋರಿಲ್ಲ ಐತಿ
ಶಿಕಾರಿಪುರದ ಭಸ್ಮಾಸುರ ಹೈ ಸ್ಪೀಡ್ ಪ್ರೀತಿ ಅಭಿಮಾನಕ್ಕೋಸ್ಕರ ಹಬ್ಬ ಮಾಡ್ತಾ ಇದೆ.
ಹಿಂದೆ ಬಾ, ಅವರೆಲ್ಲ ಬರ್ಲಿ.
ನಮಗೆ ಮೆಚ್ಚಬೇಕಾಯಿತು ಹೋರಿ ನಮ್ಮ ಕೈಗೆ ಸಿಕ್ಕಿದೆ.
ಹ್ಞೂ ಹ್ಞೂ
ಒಬ್ಬರದೇ ಹೋರಿ ಅಲ್ಲ ಇದು, ಎಲ್ಲ ಪ್ರತಿಯೊಬ್ಬರದು ಹೋರಿ ಇದು. ಶಿಕಾರಿಪುರದ ಹೈ ಸ್ಪೀಡ್ ಜಿಂಕೆ ಅಂತಾನೆ ಅಭಿಮಾನಿಗಳು ಹೇಳಿದ್ದಾರೆ.
ಹ್ಞೂ
ಶಿಕಾರಿಪುರದ ಹೈ ಸ್ಪೀಡ್.
ಸರಿ, ಮನೆಗೆ ನಾ ಬರ್ತೀನಿ ಅನ್ನು ವಿಡಿಯೋ ಮಾಡೋಕ್ಕೆ. ಹ್ಞೂ ಹೋರಿದ್ ನಾ ಯೂಟ್ಯೂಬಾಗ ನೋಡೀನಿ. ಹಾಂ, ಮಿಸ್ ಕಾಲ್ ಹೊಡಿ ಒಂದು.
ಏನು ವಿಡಿಯೋ ಮಾಡ್ತಾ ಇದ್ದೀರಾ ಸರ್?
ಸಡಿ, ನಾನೊಂದು ಸಿಪ್ ಕುಡಿತೀನಾ, ನೀನೊಂದು ಸಿಪ್ ಕುಡಿಯಾ? ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಆಂಕರ್ ಪುನೀತ್. ನಮಸ್ಕಾರ, ಸೆಂಡಿಂಗ್ ಆಫ್.